July ತಿಂಗಳು ಮುಗಿದಿದ್ದು ನಾಳೆಯಿಂದ ಆಗಸ್ಟ್ ಆರಂಭ ಆಗಲಿದೆ. ಆಗಸ್ಟ್ ಮೊದಲ ದಿನದಿಂದ ದೇಶದಲ್ಲಿ ಅನೇಕ ದೊಡ್ಡ ಬದಲಾವಣೆಗಳು ಆಗಲಿವೆ. ಜನಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳುವ ಜೊತೆಗೆ ಅನೇಕ ಲಾಭವನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಅದು ನೇರವಾಗಿ ಅಡುಗೆ ಮನೆಯಿಂದ ಶುರುವಾದರೂ ಅಚ್ಚರಿಯಿಲ್ಲ. Credit card, LPG cylinder paying ಆ್ಯಪ್ಗಳು ಸೇರಿದಂತೆ ಪ್ರಮುಖ 5 ದೊಡ್ಡ ಬದಲಾವಣೆ ಆಗುವ ನಿರೀಕ್ಷೆ ಇದೆ. ತೈಲ ಕಂಪನಿಗಳು ಪ್ರತಿ ತಿಂಗಳು ಎಲ್ಪಿಜಿ ಸಿಲಿಂಡರ್ ಬೆಲೆಯನ್ನು ಪರಿಷ್ಕರಣೆ ಮಾಡುತ್ತವೆ. ಅದರಂತೆ ನಾಳೆ ಬೆಳಿಗ್ಗೆ 6 ಗಂಟೆ ವೇಳೆಗೆ ಎಲ್ಪಿಜಿ ಸಿಲಿಂಡರ್ಗೆ ಹೊಸ ಬೆಲೆ ಸಿಗುವ ಸಾಧ್ಯತೆ ಇದೆ. ಇತ್ತೀಚೆಗಿನ ತಿಂಗಳಲ್ಲಿ 19 ಕೆಜಿಯ ವಾಣಿಜ್ಯ ಬಳಕೆಯ ಸಿಲಿಂಡರ್ ಬೆಲೆಯನ್ನ ತೈಲ ಕಂಪನಿಗಳು ನಿರಂತರವಾಗಿ ಬದಲಾಯಿಸುತ್ತಾ ಬಂದಿವೆ. ಆದರೆ 14 ಕೆಜಿಯ ಗೃಹ ಬಳಕೆಯ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಗೃಹ ಬಳಕೆಯ ಸಿಲಿಂಡರ್ ಬೆಲೆ ಇಳಿಕೆ ಆಗುವ ನಿರೀಕ್ಷೆಯಲ್ಲಿ ಜನರಿದ್ದಾರೆ. ಅದು ಏನಾಗುತ್ತೋ ಅನ್ನೋದು ನಾಳೆ ಗೊತ್ತಾಗಲಿದೆ. ಸಿಲಿಂಡರ್ ಬೆಲೆಯಲ್ಲಿ ಏರಿಳಿತ ಮಾಡದಂತೆ ತೈಲ ಕಂಪನಿಗಳು ಏರ್ ಇಂಧನದ ಬೆಲೆಯನ್ನ ಪರಿಷ್ಕರಣೆ ಮಾಡುತ್ತವೆ. ಏರ್ ಡ್ರೈವನ್ ಇಂಧನ ಹಾಗೂ ಸಿಎನ್ಜಿ, ಪಿಎನ್ಜಿ ಬೆಲೆಯು ಪರಿಷ್ಕೃತಗೊಳ್ಳಲಿದೆ. ಏಪ್ರಿಲ್ ಆರಂಭದಲ್ಲಿ ಎಟಿಎಫ್ ಬೆಲೆ ಕಡಿಮೆ ಮಾಡಲಾಗಿತ್ತು. ನಾಳೆಯಿಂದ ಎಚ್ಡಿಎಫ್ಸಿ ಬ್ಯಾಂಕ್ ದೊಡ್ಡ ಬದಲಾವಣೆ ತರುತ್ತಿದೆ. CREDIT CARD ಬಳಕೆದಾರರಿಗೆ ಇದರ ಎಫೆಕ್ಟ್ ನೇರವಾಗಿ ತಟ್ಟಲಿದೆ. CREDIT CARD, ಪೇಟಿಎಂ, ಮೊಬಿಕ್ವಿಕ್ನಂತಹ ಆ್ಯಪ್ಗಳ ಸಹಾಯದಿಂದ CREDIT CARD ಮೂಲಕ ಕರೆಂಟ್ ಪಾವತಿಸಿದರೆ 1% ಶುಲ್ಕ ವಿಧಿಸಲಿದೆ. ಪ್ರತಿ ವಹಿವಾಟಿನ ಮಿತಿಯನ್ನ 3,000 ರೂಪಾಯಿಗೆ ನಿಗದಿ ಮಾಡಿದೆ. 15,000 ರೂಪಾಯಿಗಿಂತ ಕಡಿಮೆ ವಹಿವಾಟುಗಳಿಗೆ ಇಂಧನ ವಹಿವಾಟು ಮೇಲೆ ಯಾವುದೇ ಶುಲ್ಕಗಳನ್ನು ವಿಧಿಸುತ್ತಿಲ್ಲ. ಅಲ್ಲದೆ ಆಗಸ್ಟ್ 1, 2024ರಿಂದ GOOGL MAP ತನ್ನ ನಿಯಮವನ್ನು ಬದಲಾಯಿಸಲಿದೆ. ವಿಶ್ವದ ಅತಿ ದೊಡ್ಡ ಸರ್ಚ್ ಇಂಜಿನ್ ಆಗಿರುವ ಗೂಗಲ್ ತನ್ನ ಮ್ಯಾಪ್ ಸೇವೆಯ ಶುಲ್ಕವನ್ನು 70% ಕಡಿಮೆ ಮಾಡುವುದಾಗಿ ಘೋಷಣೆ ಮಾಡಿದೆ. GOOGL MAP ಸೇವೆಗೆ ಡಾಲರ್ಗಳ ಬದಲಿಗೆ ಭಾರತೀಯ ರೂಪಾಯಿಗಳಲ್ಲಿ ಪಾವತಿಗಳನ್ನು ತೆಗೆದುಕೊಳ್ಳಲಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.